ಪದಾಧಿಕಾರಿಗಳಾಗಿರ್ತಕ್ಕಂಥ ಅವರಿಗೆ ನಾನು ಪತ್ರಿಕಾಗೋಷ್ಠಿ ಸ್ವಾಗತವನ್ನು ಬಯಸುತ್ತೇನೆ. ಡಿ ಎಸ್ ಎಸ್ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಕಪ್ತಾನ್ ಓಂಕಾರ್ ಅವರು, ಅವರಿಗೂ ಸಹ ಸ್ವಾಗತವನ್ನು ಅವರಿಗೂ ಸಹ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಪತ್ರಿಕೋದ್ಯಮ ಮಿತ್ರರು ನಾನು ಪತ್ರಿಕಾ ಸ್ವಾಗತವನ್ನು ಮಾಡ್ತೇನೆ. ಈ ಒಂದು ಕ- ಕಾರ್ಯಕ್ರಮವನ್ನು ಈಗ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಗಿರೀಶ್
ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪದಾಧಿಕಾರಿಗಳಿಗೂ, ಆಗಮಿಸಿರುವಂಥ ಎಲ್ಲ ಪತ್ರಿಕೋದ್ಯಮದ ಮಿತ್ರರಿಗೂ ಈ ಒಂದು ಬೆಳಗಿನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಕ್ಯಾಡ್ಮ್ಯಾಕ್ಸ್ ಎಜುಕೇಷನ್ ಟ್ರಸ್ಟ್ ಕಂಪನಿ ವತಿಯಿಂದ ಇವರ ಸಂಯುಕ್ತಾಶ್ರಯದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಬಳ್ಳಾರಿ ರಾಜೇಶ್ವರಿ ಶಿಕ್ಷಣ ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಳ್ಳಾರಿ ಜಿಲ್ಲೆಯ ನಿರುದ್ಯೋಗ ಯು- ಯುವಕ ಯುವತಿಯರು ಮತ್ತು ಅನ್ಎಂಪ್ಲಾಯ್ಡ್ ಇರ್ತಕ್ಕಂಥ ಜಿಲ್ಲೆ ಮತ್ತು ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸುವಂಥ ಈ ಒಂದು ಕಾರ್ಯಕ್ರಮ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್- ವಿದ್ಯಾರ್ಹತೆ ಏನಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿ ಮತ್ತು P U C, I T I, diploma, B E, ಸ್ನಾತಕೋತ್ತರ ಪದವಿ ಈ ಒಂದು ವಿದ್ಯಾಭ್ಯಾಸವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವರು ಅರ್ಹರಿರ್ತಾರೆ. ತಮ್ಮ ಅರ್ಹತೆಯನ್ನ ಈ ಒಂದು ಇಂಟರ್ವ್ಯೂನಲ್ಲಿ ಹೊರಗೆಚ್ಚಿ, ಈ ಒಂದು ಇಂಟರ್ವ್ಯೂನಲ್ಲಿ ಅವರು ತೇರ್ಗಡೆಯಾಗಿ ಈ ಒಂದು ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗವನ್ನು ಪಡೆದುಕೊಳ್ಬೇಕು ಅಂತೇಳಿ ಇದು ನಮ್ಮ ಒಂದು ಅಭಿಲಾಷೆ. ಮತ್ತು ಈ ಕ್ಯಾಡ್ಮ್ಯಾಕ್ಸ್ ಇವರು ಸಂಸ್ಥೆ, ಶಿಕ್ಷಣ ಸಂಸ್ಥೆ ಇವರು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಈ ಸಬ್ಸಿಡಿ ರಿಯಾಯಿತಿಯನ್ನು ಪಡೆದುಕೊಂಡು.